ಈ ಕೇಡಿಯನ್ನೊಮ್ಮೆ ನೋಡಿ. ಇವನ ಹೆಸರು ಬೀರಪ್ಪ ಅಂತ. ಬಾಗಲಕೋಟೆ ಜಿಲ್ಲೆ ಮುಧೋಳದ ಮುಗಳಖೋಡ ಗ್ರಾಮದವನು. ಈತನಿಗೆ ಇನ್ನು ಜಸ್ಟ್ ಇಪ್ಪತ್ತೊಂದು ವರ್ಷ. ಇನ್ನೂ ಸರಿಯಾಗಿ ಮುಖದ ಮೇಲೆ ಗಡ್ಡ ಮೀಸೆ ಬಂದಿಲ್ಲ. ಅದಾಗ್ಲೇ ಲವ್ ಮಾಡಿ ಮದುವೆ ಆಗಿದ್ದಾನೆ. ಇನ್ನು ಈಕೆ ಹೆಸರು ಸಾಕ್ಷಿತಾ ಅಂತ, ಹತ್ತೊಂಬತ್ತು ವರ್ಷದ ಹುಡುಗಿ. ಇದೇ ಸುಂದರ ಯುವತಿಯನ್ನ ವರ್ಷದ ಹಿಂದೆ ಪ್ರೀತಿಸಿ ಬೀರಪ್ಪ ಮದುವೆಯಾಗಿದ್ದ. ಕೆಲ ದಿನಗಳ ಕಾಲ ಸಂಸಾರವೇನೋ ಚೆನ್ನಾಗಿತ್ತು. ಆದ್ರೆ ಹೋಗ್ತಾ ಹೋಗ್ತಾ ಬೀರಪ್ಪಗೆ ತಿಕ್ಲು ಹಿಡಿದಿತ್ತು. ನೀನು ಅಡುಗೆ ಸರಿಯಾಗಿ ಮಾಡ್ತಿಲ್ಲ ಅಂತ ನಿತ್ಯ ಖ್ಯಾತೆ ತೆಗಿತಿದ್ದ. ಮೊನ್ನೆಯೂ ಪಲ್ಯ ಸಾಂಬಾರ್ ಚೆನ್ನಾಗಿ ಮಾಡಿಲ್ಲ ಅಂತ ಹೆಂಡತಿ ಜೊತೆ ಜಗಳ ಕೇಳ್ತಿದ್ದ. ಮಾತಿಗೆ ಮಾತು ಬೆಳೆದು ಹೆಂಡತಿ ಮೇಲೆ ಕೂತು ಕುತ್ತಿಗೆ ಒತ್ತಿ ಸಾಯಿಸಿಯೇ ಬಿಟ್ಟಿದ್ದಾನೆ. ಬೀರಪ್ಪ ಅಪ್ರಾಪ್ತರಾಗಿರುವಾಗ್ಲೇ ಸಾಕ್ಷಿತಾ ಹಿಂದೆ ಬಿದ್ದಿದ್ದ. ಹೆಂಗೂ ಹುಡುಗಿಯನ್ನ ಪಟಾಯಿಸ್ಕೊಂಡು ಓಡಿ ಹೋಗಿದ್ದಂತೆ. ಈ ವಿಷಯ ಮನೆಯವರಿಗೆ ಗೊತ್ತಾಗಿ ಒಂದೇ ಸಮುದಾಯದವರು ಅಂತ ಮದುವೆ ಮಾಡಿ ಕಳಿಸಿದ್ರಂತೆ. ಆದ್ರೆ ಐನಾತಿ ಬೀರಪ್ಪ ಸಂಸಾರ ಮಾಡೋದು ಬಿಟ್ಟು ಹೆಂಡತಿಯನ್ನೇ ಕೊಂದು ಹಾಕಿದ್ದಾನೆ.